ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವಾಗ ಎಲ್ಲ ಶಾಲೆಗಳು ಪ್ರಾರಂಭ ಆಗ್ತಾ ಇದೆ. ಪ್ರಾರಂಭ ಆಗ್ತಿದ್ದ ಹಾಗೆಯೇ ಎಲ್ಲ ಶಿಕ್ಷಕರಲ್ಲೂ ಒಂದು ಮನಸ್ಸಿನಲ್ಲಿ ಒಂದು ವಿಚಾರ ಇರುತ್ತೆ. 2 ತಿಂಗಳುಗಳ ಕಾಲ ಶಾಲೆಗೆ ರಜಾ ಬಿಡ್ತು, ವಿದ್ಯಾರ್ಥಿಗಳಿಗೆ ಇನ್ನೇನು ಬ್ರಿಡ್ಜ್ ಕೋರ್ಸನ್ನು ಮಾಡಬೇಕು. ಮೊದಲ ತಿಂಗಳಲ್ಲಿ ವರ್ಷದ ಆರಂಭದಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಒಂದು ಸೇತುಬಂಧ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ಸೇತುಬಂಧ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು ಮತ್ತು ಅದರ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಹೇಗೆ ತೆಗಿಬೇಕು ಅಂತ ಅನ್ನೋದ್ರ ಬಗ್ಗೆ ನಾವು ನೋಡಿಕೊಂಡು ಬರೋಣ. ಓಕೆ, ಸೇತುಬಂಧ ಕಾರ್ಯಕ್ರಮ ಅಂದರೆ ಏನು? ಸೇತುಬಂಧ ಅಂತ ಹೇಳಿದರೆ ಮೊದಲನೇದಾಗಿ ವಿದ್ಯಾರ್ಥಿ ಎರಡನೇ ತರಗತಿಯಲ್ಲಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಮೂರನೇ ತರಗತಿಗೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಕಲಿತಿರುವ ಎಲ್ಲ ಅಂಶಗಳನ್ನು ಮೂರನೇ ತರಗತಿಯಲ್ಲಿ ಕಲಿಯಬೇಕಾಗಿರುವ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅವನಿಗೆ ಒಂದು ಬ್ರಿಡ್ಜನ್ನು ಕಲ್ಪಿಸ್ತಕ್ಕಂತಹದ್ದು. ಇಲ್ಲೇನು ನಾವು ಕಾಣ್ತೀವಿ ನೋಡಿ, this is the bridge. ಈ ಬ್ರಿಡ್ಜ್ ಅಂತಕ್ಕಂಥ ಏನು ಕಲಿತೀವಿ, ಏನು ನಾವು ಕರಿತೀವಿ, ಇದನ್ನು ನಾವು ಸೇತು ಬಂಧ, ಸೇತು ಅಂತ ಕರಿತೀವಿ, ಬ್ರಿಡ್ಜ್. ಏನಪ್ಪ ಬ್ರಿಡ್ಜು ಅಂತ ಹೇಳಿದರೆ, ಈಗಾಗಲೇ ಎರಡನೇ ತರಗತಿಯಲ್ಲಿ ಕಲಿತಿರ್ತಕ್ಕಂತಹ ಕಲಿಕಾಂಶಗಳು ಮತ್ತು ಮೂರನೇ ತರಗತಿಯಲ್ಲಿ ಕಲಿಯಬೇಕಾಗಿರ್ತಕ್ಕಂತಹ ಕಲಿಕಾಂಶಗಳು. ಸರ್, ಏನು ಹಾಗಾದರೆ ಎರಡನೇ ತರಗತಿಯಲ್ಲಿ ಕಲಿಯಬೇಕಾದಂಥ ಕಲಿಕಾಂಶಗಳು ಯಾವುದು, ಮೂರನೇ ತರಗತಿಯಲ್ಲಿ ಕಲಿಯಬೇಕಾದಂಥ ಕಲಿಕಾಂಶಗಳು ಯಾವುದು ಅಂತ ನಾವು ನೋಡೋದಾದರೆ, ಇಲ್ಲಿ ಸರಳ ಪದಗಳನ್ನು ವಿದ್ಯಾರ್ಥಿ ಗುರುತಿಸ್ತಾನೆ. ಎಲ್ಲಿ? ಎರಡನೇ ತರಗತಿಯಲ್ಲಿ ಗುರುತಿಸುವುದು. ಇಲ್ಲಿ ಮೊದಲು ಏನು ಮಾಡ್ತಾನೆ? ಗುರುತಿಸುವುದು, ಗುರುತಿಸ್ತಾನೆ, ಗುರುತಿಸುವುದು ಮಾಡ್ತಾನೆ. ಆಮೇಲೆ ಇದನ್ನು ಅರ್ಥೈಸ್ಕೊಳ್ತಾನೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾನೆ, ಅರ್ಥೈಸಿಕೊಳ್ಳುವನು. ಆಮೇಲೆ ಮೂರನೇದಾಗಿ ಇವನ್ನು ವಿಶ್ಲೇಷಿಸುವನು, ವಿಶ್ಲೇಷಣೆ ಮಾಡ್ತಾನೆ ಈ ಹುಡುಗ. ಆಮೇಲೆ ಅನ್ವಯಿಸುವನು, ಅನ್ವಯ ಮಾಡ್ತಾನೆ. ಕಲಿತಿರ್ತಕ್ಕಂಥ ಸರಳ ಪದಗಳನ್ನು ಏನು ಮಾಡ್ತಾನೆ ಅವನು? ಮೊದಲು ಗುರುತಿಸ್ತಾನೆ, ಆಮೇಲೆ ಆ ಗುರುತಿಸಂಥ ಪದಗಳನ್ನು ಅರ್ಥ ಮಾಡ್ಕೊಳ್ತಾನೆ, ಅದಾದಮೇಲೆ ಅದನ್ನು ವಿಶ್ಲೇಷಣೆ ಮಾಡಿ ಅವನು ಅದನ್ನು ಅನ್ವಯಿಸ್ತಾನೆ, ನಾನು ಇದನ್ನು ಅನ್ವಯಿಸಬೇಕು ಬೇಡ ಅಂತ. ಸೊ ಇದು ಒಂದು ಕಾಂಪಿಟೆನ್ಸಿ, ಒಂದು ಸಾಮರ್ಥ್ಯ. ಒಬ್ಬ ವಿದ್ಯಾರ್ಥಿಯು ಸರಳ ಪದಗಳನ್ನು ಈಗ ನಾವು ಏನು ಈ ಸರಳ ಪದಗಳನ್ನು ಮಗು ಈಗಾಗಲೇ ಎರಡನೇ ತರಗತಿಯಲ್ಲಿ ಕಲ್ತಿದ್ದಾನೆ, ಸರಳ ಪದಗಳ ಬಗ್ಗೆ ಮಗುವು ಎರಡನೇ ತರಗತಿಯಲ್ಲಿ ಆಲೆ ಕಲ್ತಿದ್ದಾನೆ, ಈ ಕಲಿಕಾಂಶವನ್ನ ಈ ವಿದ್ಯಾರ್ಥಿ ಆಲೆ ಗುರುತಿಸಿದ್ದಾನೆ, ಅವನು ಅರ್ಥ ಮಾಡ್ಕೊಂಡಿದ್ದಾನೆ, ವಿಶ್ಲೇಷಣೆ ಮಾಡ್ಕೊಂಡಿದ್ದಾನೆ, ಅವನಿಗೆ ಅದು ಅನ್ವಯ ಮಾಡಕ್ಕೆ ಬರುತ್ತೆ ಅಂತ ನಾವು ಪಾಠ ಮಾಡಿ ಈಗಾಗಲೇ ಎರಡನೇ ತರಗತಿಯಲ್ಲಿ ಅವನಿಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟು ಅವನು ಈಗ 100ಕ್ಕೆ ಅವನು ಏನು ಮಾಡ್ಯಾನೆ, ಎರಡನೇ ತರಗತಿ ಕನ್ನಡದಲ್ಲಿ ಅವನು 100ಕ್ಕೆ ಒಂದು 70 ಮಾರ್ಕ್ಸ್ ತೊಗೊಂಡಿದ್ದಾನೆ ಅಂತ ತಿಳ್ಕೊಳ್ಳಿ. 70% ಅವನಿಗೆ ಸ್ಕೋರ್ ಆಗಿದೆಯಪ್ಪ, 70 ಮಾರ್ಕ್ಸ್ ಅವನಿಗೆ ಬಂದಿದೆ. 100ರಲ್ಲಿ 70 ಮಾರ್ಕ್ಸ್ ಬಂದಿದೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಅವನು ಇನ್ನೂ 30% ಇವನು ಅಚೀವ್ ಮಾಡಬೇಕಾಗಿತ್ತು ಹುಡುಗ. ಇನ್ನೂ 30% ಏನು ಅಚೀವ್ ಮಾಡಬೇಕಾಗಿತ್ತು, ಯಾವುದರಲ್ಲಿ ಅಚೀವ್ ಮಾಡಬೇಕು ಅಂತ ನಾವು ಅರ್ಥ ಮಾಡಿಕೊಂಡು ಅವನಿಗೆ ಏನು ಈ ಸೇತುಬಂಧ ಕಾರ್ಯಕ್ರಮ ಮಾಡ್ತೀವಲ್ಲ, ಈ Bridge course ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಈ ಮಗುವನ್ನ ಈ ಕನ್ನಡ ಪರೀಕ್ಷೆಯಲ್ಲಿ 100ಕ್ಕೆ 70 ಅಂಕಗಳು ತಗೊಂಡಿದ್ದಾನೆ, ಇನ್ನು 30 ಅಂಕ ಯಾಕೆ ತಗೊಂಡಿಲ್ಲ, ಎಲ್ಲಿ ಫೇಲ್ ಆದ ಅವನು, ಎಲ್ಲಿ ಅವನು ಲ್ಯಾಗಿಂಗ್ ಆದ, ಅವನು ಎಲ್ಲಿ ಹಿಂದುಳಿದ ಅನ್ನೋದನ್ನ ಗುರುತು ಮಾಡ್ಕೊಳ್ಳೋಕ್ಕೆ ನಾವು ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಒಂದು ಪ್ರೀ ಟೆಸ್ಟ್ ಅಂತ ಮಾಡ್ತೀವಿ. Pre test question ಪೇಪರನ್ನು ತೆಗೆಯುವಾಗ ಪೂರ್ವ ಪರೀಕ್ಷೆ ಅಂತ ಕರಿತೀವಿ ನಾವು ಕನ್ನಡದಲ್ಲಿ, ಪೂರ್ವ ಪರೀಕ್ಷೆ ಅಂತ ಕರಿತೀವಿ. ಪೂರ್ವ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿಬೇಕಾದ್ರೆ ನೀವು ಒಂದೇ ಕ್ವಶನ್ ಪೇಪರ್ ತೆಗೆದ್ರೆ ಆಗಲ್ಲ. ನೀವು ಎಲ್ಲದಕ್ಕೂ ಒಂದೇ ಕ್ವಶನ್ ಪೇಪರ್ ತೆಗೆದ್ಬಿಟ್ಟು ಒಂದು ಕ್ವಶನ್ ಪೇಪರ್ ತೆಗೆದು ಎಲ್ಲ ಹುಡುಗರಿಗೂ ಆ ಕ್ವಶನ್ ಪೇಪರ್ ಕೊಟ್ಟು ನೀವು ಬರೀರಪ್ಪ ಅಂತ ಹೇಳಿದ್ರೆ ಆಗಲ್ಲ. ನೀವೇನು ಮಾಡಬೇಕು, ನೀವು ಕನಿಷ್ಠ ನಿಮ್ಮ ತರಗತಿಯಲ್ಲಿ 30 ಹುಡುಗರಿದ್ದಾರೆ ಅಂದರೆ 3 ಥರ ಕ್ವಶನ್ ಪೇಪರ್ ತೆಗಿಬೇಕು. 3 ಟೈಪ್ಸ್ ಆಫ್ ಕ್ವಶನ್ ಪೇಪರ್ ತೆಗಿಬೇಕು. ಯಾಕೆ 3 ಟೈಪ್ಸ್ ಆಫ್ ಕ್ವಶನ್ ಪೇಪರ್ ತೆಗಿಬೇಕಂದ್ರೆ, ನಿಮ್ಮ ತರಗತಿಯ 30 ಹುಡುಗರಲ್ಲಿ 10 ಹುಡುಗರು A+ ಬಂದಿರ್ತಾರೆ, ಇನ್ನ 10 ಹುಡುಗರು A ಬಂದಿರ್ತಾರೆ ಗ್ರೇಡು, ಇನ್ನ 10 ಹುಡುಗರು B ಗ್ರೇಡಲ್ಲಿ ಇರ್ತಾರೆ, ಅಥವಾ ಇನ್ನೊಂದು 5 ಹುಡುಗರು C ಗ್ರೇಡಲ್ಲಿ ಇರ್ತಾರೆ. ನೀವು ನಿಜವಾಗ್ಲೂ ವಿದ್ಯಾರ್ಥಿನ ಡಯಾಗ್ನೈಸ್ ಮಾಡಬೇಕಾಗತ್ತೆ. ನಿಜವಾಗ್ಲೂ ಕೂಡ ವಿದ್ಯಾರ್ಥಿಯನ್ನ ಅವನ ಕಲಿಕಾಂಶಗಳನ್ನ ಕಲ್ತಿದಾನ ಇಲ್ವೋ ಅಂತ ನೀವು ಗುರುತಿಸಿ ಅದನ್ನ ಡೆಪ್ತಾಗಿ ನೀವು ಅರ್ಥ ಮಾಡ್ಕೋಬೇಕಂದ್ರೆ ಈ ಒಂದು ಸರಳ ಪದಗಳ ಗುರುತಿಸುವಿಕೆ, ಅರ್ಥೈಸಿಕೊಳ್ಳುವಿಕೆ, ವಿಶ್ಲೇಷಣೆ ಮತ್ತು ಅದನ್ನು ಅನ್ವಯಿಸಬೇಕು. ಮಗು ಆ ಸಾಮರ್ಥ್ಯವನ್ನು ಅನ್ವಯಿಸಬೇಕು.
ಕಲಿಕಾ ಫಲ ಅಂದರೆ ಏನು? ಅವನು ಅನ್ವಯಿಸಿದಾಗ ಮಾತ್ರ ಕಲಿವಿನಲ್ಲಿ ಫಲ ಉಂಟಾಗಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಬನ್ನಿ, ಈ ಸೇತುಬಂಧದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯೋದು ಹೇಗೆ, how to ಏನಪ್ಪ, ಯಾವ ರೀತಿಯಾಗಿ ನಾವು ವಿದ್ಯಾರ್ಥಿಗೆ ಒಂದು ನಾವು ಪ್ರೀ ಟೆಸ್ಟ್ ಮಾಡೋಕ್ಕೆ ಪ್ರಶ್ನೆ ಪತ್ರಿಕೆ ತೆಗೆಯಬೇಕು ಅಂತ ನಾವು ನೋಡೋದಾದರೆ, ಇಲ್ಲಿ ಎ ಕ್ಯಾಟಗರಿ ವಿದ್ಯಾರ್ಥಿಗೆ ಒಂದು ರೀತಿಯಲ್ಲಿ ತಗೋಬೇಕಾಗುತ್ತೆ. ಬಿ ಕ್ಯಾಟಗರಿ ಮತ್ತು ಸಿ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ನೀವು ಬೇರೆ ಬೇರೆ ಥರದ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿಬೇಕು. ಯಾಕೆ ತೆಗಿಬೇಕು ಅಂದರೆ, ನೀವು ಒಂದೇ ಕ್ವಶನ್ ಪೇಪರ್ ಕೊಟ್ಬಿಟ್ರಿ ಅಂದರೆ ಈ ಎ ಮತ್ತು ಬಿ ಮತ್ತು ಸಿ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆಗಳಲ್ಲಿ ನೀವು ಅವನು ಈ ಸಾಮರ್ಥ್ಯಗಳನ್ನು ಡೆಪ್ತಾಗಿ ತಿಳ್ಕೊಂಡೋ ಇಲ್ವೋ ಅಂತ ಗೊತ್ತಾಗಲ್ಲ. ಓಕೆನಾ? ಈಗಿದ್ದಾಗ ನಾವು ಈ ಸರಳ ಪದ ಇನ್ನು ಸ್ವಲ್ಪ ನಾನು ಡೆಪ್ತ್ ಹೋಗ್ತೀನಿ. ಈ ಕಲಿಕಾಂಶಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂಚೂರು ಡೆಪ್ತ್ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಏನು ಒಂದು ಕಲಿಕಾಂಶ, ಸರಳ ಪದಗಳನ್ನು ಗುರುತಿಸೋದು, ಅರ್ಥೈಸಿಕೊಳ್ಳೋದು, ನಾವು ಡೆಪ್ತಾಗಿ ಏನನ್ನು ನಾವು ನೋಡಬೇಕು ಅಂತ ಅನ್ನೋದಾದರೆ, ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವಾಗ ನಾವೇನು ಮಾಡ್ತೀವಿ, ನಾಲೆಡ್ಜ್, ಮಗುವಿನ ಜ್ಞಾನವನ್ನು ಪರೀಕ್ಷೆ ಮಾಡ್ತೀವಿ, ಜ್ಞಾನ. ಓಕೆನಾ? ಎರಡನೇದು ಏನು ಮಾಡ್ತೀವಿ, ಅಂಡರ್ಸ್ಟ್ಯಾಂಡಿಂಗ್, ತಿಳುವಳಿಕೆಯನ್ನು ಪರೀಕ್ಷೆ ಮಾಡ್ತೀವಿ. ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾದ್ರೆ ನಾವು ಈ ನಾಲ್ಕು ಅಂಶಗಳನ್ನು ಇಟ್ಕೊಂಡೇ ಕ್ವಶನ್ ಪೇಪರ್ ತೆಗಿತೀವಿ. ಯಾವ್ದಾವ್ದು ಅಂಶಗಳು ಅಂದರೆ, ಮೊದಲನೇದು ಜ್ಞಾನ ಚೆಕ್ ಮಾಡ್ತೀವಿ, ಎರಡನೇ ತಿಳುವಳಿಕೆ ಚೆಕ್ ಮಾಡ್ತೀವಿ, ಮೂರನೇದು ಏನು ಮಾಡ್ತೀವಿ, ಸ್ಕಿಲ್, ಕೌಶಲವನ್ನು ಚೆಕ್ ಮಾಡ್ತೀವಿ. ನಾಲ್ಕನೇದು ಏನು ಚೆಕ್ ಮಾಡ್ತೀವಿ, ಅಪ್ಲಿಕೇಶನ್, ಅನ್ವಯ ಅಥವಾ appreciation, application or appreciation, APR, appreciation, ಅನ್ವಯ. ಅವನು ಅನ್ವಯ ಹೇಗೆ ಚೆಕ್ ಮಾಡ್ತಾನೆ ಅಂತ ಅದನ್ನು ನಾವು ಅನ್ವಯ ಹೇಗೆ ಅನ್ವಯಿಸ್ತಾನೆ ಅಂತ ನಾವು ಚೆಕ್ ಮಾಡ್ತೀವಿ. ಈ ನಾಲ್ಕು ಅಂಶಗಳ ಆಧಾರದ ಮೇಲೆ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗಿತೀವಿ. ಅದಕ್ಕೆ ನಾವು ಬ್ಲೂ ಪ್ರಿಂಟ್, ನೀಲ ನಕ್ಷೆ ಅಂತ ಹೇಳಿ ಕರಿತೀವಿ. ನೀವೀಗಾಗಲೇ ಆ ಬ್ಲೂ ಪ್ರಿಂಟನ್ನು ತೆಗೆದಿದ್ದೀರಿ, ತೆಗಿತೀರಿ, ನಿಮಗೆ ಗೊತ್ತಿದೆ. ಜ್ಞಾನ, ತಿಳುವಳಿಕೆ, ಕೌಶಲ, ಅನ್ವಯಗಳು ಈ ಕಲಿಕಾಂಶಕ್ಕೆ ಹೇಗೆ ಲಿಂಕ್ ಆಗುತ್ತೆ? The most important and most technical point ತಿಳ್ಕೋಬೇಕು, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿರುವಂಥ. ಯಾಕೆ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿತಾನೆ ಅಂದರೆ, ನಾವು ಕಲಿಕೆಯಲ್ಲಿ ಯಾವುದರಲ್ಲಿ ಹಿಂದುಳಿದಿದ್ದಾನೆ ಅಂತ ತಿಳ್ಕೊಳ್ಳೋದ್ರಲ್ಲಿ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವು ವಿಫಲರಾಗ್ತೀವಿ. ಎಲ್ಲಿ ವಿಫಲರಾಗ್ತೀವಿ ತೋರಿಸ್ತೀನಿ ನೋಡಿ. ಜ್ಞಾನ, ತಿಳುವಳಿಕೆ, ಕೌಶಲ ಮತ್ತು ಅನ್ವಯ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನೀವು ಒಂದು ಕ್ವಶನ್ ಪೇಪರನ್ನು ತೆಗೆದಾಗ ಒಂದು ಕಲಿಕಾಂಶಕ್ಕೆ ಸರಳ ಪದಗಳನ್ನು ಅವನು ಗುರುತಿಸುವನು, ಜ್ಞಾನ ಬಂತು ಅವನಿಗೆ. ಅರ್ಥೈಸಿಕೊಳ್ಳುವನು, ಅಂಡರ್ಸ್ಟ್ಯಾಂಡಿಂಗ್ ಬಂತು ಅವನಿಗೆ. ವಿಶ್ಲೇಷಿಸುವನು, ಕೌಶಲ ಬಂದಿಲ್ಲ ಅವನಿಗಿನ್ನ. ನೀವು ಕೌಶಲ ಅವನು ಸಾಧನೆ ಮಾಡಿಲ್ಲ ಅಂತ ಹೇಳಿದ್ರೆ ಅವನಿಗೆ ಅನ್ವಯ ಮಾಡಕ್ ಬರಲ್ಲ. ಹೆಂಗ್ ಸರ್ ಇದು, ಅವನಿಗೆ ಕೌಶಲ ಬಂದಿಲ್ಲ ಅಂದರೆ ಅನ್ವಯ ಮಾಡಕ್ ಬರಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು? ಹಾಗಾದರೆ ಜ್ಞಾನ, ತಿಳುವಳಿಕೆ, ಕೌಶಲ ಅನ್ವಯಕ್ಕೂ ಗುರುತಿಸುವಿಕೆ, ಅರ್ಥೈಸಿಕೊಳ್ಳುವಿಕೆ, ವಿಶ್ಲೇಷಣೆ ಅನ್ವಯಕ್ಕೂ ಏನು ಡಿಫರೆನ್ಸು? ಒಂದು ಇನ್ನೂ ಸರಳವಾದ ಉದಾಹರಣೆ ಮೂಲಕ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಪ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ? ಈಗ ಬನ್ನಿ, ಕಲಿಕಾಂಶಗಳಲ್ಲಿ ಸರಳ ಪದಗಳನ್ನು ಗುರುತಿಸೋದು, ಇದನ್ನೇ ತಗೊತೀನಿ ಎಕ್ಸಾಂಪಲ್. ಈ ಎಕ್ಸಾಂಪಲ್ ಸರಳ ಪದಗಳು ಯಾವುದು? ತುಂಬ ಸಿಂಪಲ್ ಆಗಿರೋದು. ನಾನು ಅಪ್ಪ ಅಮ್ಮನ ಜೊತೆ ಜಾತ್ರೆಗೆ ಹೋಗಿದ್ದೆನು ಅಥವಾ ಹೋಗುವೆನು. ಯಾವಾಗ ಇನ್ನು ಹೇಳ್ಬೋದು ನೀವು, ನಾನು ಅಪ್ಪ ಅಮ್ಮನ ಜೊತೆ ನಾಳೆ, ಸೆಂಟೆನ್ಸ್ ಕಂಪ್ಲೀಟ್ ಆಯ್ತು. ಹಾಂ, ಒಬ್ಬ ಹುಡುಗ ಹೇಳ್ತಾನೆ, ಅವನು ಅವನ ಸ್ನೇಹಿತನಿಗೆ ಹೇಳ್ತಾನೆ, ಏನಂತ ಹೇಳ್ತಾನೆ? ನಾನು ಅಪ್ಪ ಅಮ್ಮನ ಜೊತೆಗೆ ನಾಳೆ ಜಾತ್ರೆಗೆ ಹೋಗ್ತೀನಿ, ಹೋಗುವೆನು ಅಂತ ಹೇಳ್ತಾನೆ. ಇದು ಸರಳ ಪದ, ತುಂಬ ಸರಳ ಪದ. ಈ ಗುರುತಿಸುವಿಕೆ ಅಂತ ಬಂದಾಗ, ಆಯ್ತಪ್ಪ ನೀನು ಹೇಳ್ದಲ್ಲ, ನಾನು ಅಪ್ಪ ಅಮ್ಮನ ಜೊತೆ ನಾಳೆ ನಾನು ಜಾತ್ರೆಗೆ ಹೋಗ್ತೀನಿ ಅಂತ ಹೇಳ್ದಲ್ಲ, ನೀನು ಇದನ್ನು ಬರಿ ಅಂತ ಕೊಟ್ಟಾಗ, ನೀನು ಅದನ್ನು ಬರಿ ಅಂತ ಹೇಳಿದಾಗ ಒಂದನೇ ತರಗತಿ ಮಗುವಿನ ಕೈಯಲ್ಲಿ ಸಾಧ್ಯನೇ ಆಗೋದಿಲ್ಲ ಬರೀಲಿಕ್ಕೆ. ಯಾಕೆ ಸಾಧ್ಯ ಆಗೋದಿಲ್ಲ ಅಂದರೆ, ಆ ಮಗುವು ಅಕ್ಷರಗಳನ್ನು ಸಂಪೂರ್ಣವಾಗಿ ಗುರುತಿಸಲಿಕ್ಕೆ ಅಥವಾ ಅವುಗಳನ್ನು ಅರ್ಥೈಸಿಕೊಳ್ಳುವಲ್ಲಿ ಅಥವಾ ಅವನು ವಿಫಲನಾಗಿರ್ತಾನೆ. ಅವನು ಸಕ್ಸಸ್ ಆಗಿದ್ದರೆ ಅವನು ಅದನ್ನು ವಿಶ್ಲೇಷಿಸಿ ಬರಿತಾನೆ, ಸೆಂಟೆನ್ಸ್ ಬರಿತಾನೆ, ನಾನು ಅಪ್ಪ ಅಮ್ಮನ ಜೊತೆಗೆ ನಾಳೆ ಜಾತ್ರೆಗೆ ಹೋಗ್ತೀನಿ ಅಂತ ಬರಿತಾನೆ. ಸೊ ಇಲ್ಲಿ ವಿಶ್ಲೇಷಣೆ ಮತ್ತು ಅನ್ವಯ ಅವನು ಮಾಡಬೇಕು ಅಂತ ಹೇಳಿದ್ರೆ ಅವನು ಮೊದಲು ಅಕ್ಷರಗಳನ್ನು ಗುರುತಿಸಬೇಕು ಮತ್ತು ಅದನ್ನು ಅರ್ಥೈಸಿಕೊಳ್ಳಬೇಕು. ಇಲ್ಲಿ ಅದನ್ನು ನಾವು ಮಗುವಿನ ಜ್ಞಾನ ಮತ್ತು ತಿಳುವಳಿಕೆ ಅಂತ ಹೇಳ್ತೀವಿ. ಸರ್, ಅಕ್ಷರಗಳನ್ನು ಗುರುತಿಸುವುದು ಮತ್ತು ಅರ್ಥೈಸುವುದು ಅಂದರೆ ಹೇಗೆ ಅಂತ ನಾವು ನೋಡೋಣ. ಈ ಒಂದು ಸೆಂಟೆನ್ಸ್ ಇಟ್ಕೊಂಡು ಈ ಅಕ್ಷರನ ಗುರುತಿಸೋದು, ಹೇಗಪ್ಪ? ಇಲ್ಲಿ ಒಂದು ನಾನು ಅ ಆ ಇ ಇನ್ ತಗೊಂತೀನಿ. ಆ ಆ ಇ ಇ ಇ ಈ ನಾಲ್ಕು ಪದಗಳ ಬಗ್ಗೆ ನಾನು ಮಾತಾಡ್ತೀನಿ. ಆ ಆ ಇ ಈ ಈ ನಾಲ್ಕು ಪದಗಳನ್ನು ಗುರುತಿಸೋದು, ಮಗು ಗುರುತಿಸ್ಬೇಕು. ಮಗು ಗುರುತಿಸ್ಬೇಕು ಅಂತ ಹೇಳಿದ್ರೆ ಅವನಿಗೆ ನಾಲೆಡ್ಜ್ ಇರಬೇಕು, ಜ್ಞಾನ ಇರಬೇಕು. ನೀವು ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವಾಗ ನಿಮಗೆ ಗೊತ್ತಿದೆ, ನಾಲೆಡ್ಜ್ ಬೇಸ್ಡ್ ಕ್ವಶನ್ ಹೆಂಗಿರ್ತಾವಪ್ಪ ಅಂದರೆ identification questions knowledge based question ಆಗಿರ್ತವೆ. ಮೊದಲು ಅವನ ಅಕ್ಷರ ಗುರುತಿಸ್ತಾನೋ ಇಲ್ವೋ, that is the basic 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 competency. ಯಾವುದರಲ್ಲಿ? FLN, fundamental literacy and ನ್ಯೂಮರಸಿನಲ್ಲಿ, fundamental literacy and ನ್ಯೂಮರಸಿನಲ್ಲಿ ಮೊಟ್ಟ ಮೊದಲ ಕಾನ್ಸೆಪ್ಟ್ ಯಾವುದಪ್ಪ ಅಂದರೆ ಅಕ್ಷರಗಳನ್ನು ಸಮರ್ಥವಾಗಿ ಅವನು ಗುರುತಿಸಲಿಕ್ಕೆ ಸಾಮರ್ಥ್ಯ ಇದೆಯಾ ಅವನಿಗೆ, ನಾಲೆಡ್ಜ್ ಇದೆಯಾ ಅವನಿಗೆ ಅನ್ನುವಂಥದ್ದು. ನೀವು ಹೇಳ್ಬೋದು, ಅವನು ಭಾರಿ ದೈವ ಭಕ್ತ ಅಂತ ಒಂದು ಪದ ಬರೆಯಪ್ಪ ನೀನು, ದೈವ ಭಕ್ತ ಅಂತ ಒಂದು ಪದವನ್ನು ನೀನು ಬರೆಯಪ್ಪ ಅಂತ ನೀವು ಅವ್ರಿಗೆ ಹೇಳಿದರೆ ಅವನಿಗೆ ಆ ದಾ ಅಂದ್ರೇನು, ದೈ ಅಂದ್ರೇನು, ವಾ ಅಂದ್ರೇನು, ಭಾ ಅಂದ್ರೇನು, ತಾ ಅಂದ್ರೇನು, ತಾವತ್ತು ಅಂದ್ರೇನು, ಈ ಪದಗಳ ಗುರುತಿಸುವಿಕೆ ಅವನಿಗೆ ಬಹಳ ಮುಖ್ಯ ಆಗುತ್ತೆ. ಅವನು ಗುರುತಿಸಿದ್ರೆ ಮಾತ್ರ ಅವನು ಅದನ್ನು ಅರ್ಥೈಸ್ಕೊಳ್ತಾನೆ. ಸೊ ಹಾಗಾಗಿ ನೀವು ಮಕ್ಕಳಿಗೆ ಈ ಸೇತುಬಂಧ ಪರೀಕ್ಷೆಯನ್ನು ಮಾಡುವ ಸಂದರ್ಭದಲ್ಲಿ ಪ್ರಶ್ನೆಗಳು ಏನು ತೆಗಿಬೇಕಪ್ಪ ಅಂದರೆ, ಬೇಸಿಕ್ ಕ್ವಶನ್ ಏನು ತೆಗಿಬೇಕಪ್ಪ ಅಂದರೆ, ಅವನು ಮೊದಲು ಅಕ್ಷರನ ಗುರುತಿಸೋಕೆ ಎಬಿಲಿಟಿ ಐತಾ ಇಲ್ವಾ ಚೆಕ್ ಮಾಡಬೇಕು. ಸ್ಟಾರ್ಟಿಂಗ್ ಇದು ಬೇಸಿಕ್ಕು, ಓಕೆನಾ? ಎರಡನೇದೇನು ಚೆಕ್ ಮಾಡಬೇಕು, ಅರ್ಥೈಸ್ಕೊಂಡಿದ್ದಾನ ಅವನು. ಅವನು ಅರ್ಥೈಸ್ಕೊಂಡ್ರೆ ಅವನಿಗೆ ಪದಗಳ ರಚನೆ ಬರುತ್ತೆ, ಪದಗಳನ್ನು ರಚನೆ ಮಾಡ್ತಾನೆ ಅರ್ಥೈಸ್ಕೊಂಡಿದ್ರೆ. ಅವನು ಏನು ಹೇಳ್ಬೇಕು ನೀವು ಈಗ ಆ ಇಂದ ಹಿಡಿದು ಆ ಆ ಇ ಈ ಈ ನಾಲ್ಕು ಅಕ್ಷರಗಳನ್ನು, ಬಳಸ್ಕೊಂಡು ಅವನು ಮೂರು ಮೂರು ಪದ ಬರೀಲಪ್ಪ, ಅಥವಾ ಎರಡು ಪದಗಳನ್ನು ಬರೀಲಿ, ಬರೆಯೋಕ್ಕೆ ಕೊಡ್ಬೇಕು ನೀವು. ಅವನಿಗೆ ಬರುತ್ತೆ, ಈ ಅಕ್ಷರ ಬರುತ್ತೆ ಅಂದರೆ ಅವನಿಗೆ ನೀವು ಈ ಅಕ್ಷರಗಳನ್ನು ಗುರುತಿಸ್ಕೊಂಡು ಪದಗಳನ್ನು ರಚಿಸು ಅಂತ ಕೊಟ್ಟಾಗ ಅವನಿಗೆ ನಾವು ಹೇಳ್ಕೊಡುವಾಗ ಆ ಆ ಇ ಈ ಈ ನಾಲ್ಕು ಅಕ್ಷರಗಳನ್ನು ಹೇಳ್ಕೊಡುವಾಗ ಈ ಅಕ್ಷರಗಳ ಪರಿಕಲ್ಪನೆಯನ್ನು ನಾವು ಮೂಡಿಸಿದ್ರೆ ಮಾತ್ರ ಅವನಿಗೆ ಅದು ಅರ್ಥ ಆಗಿರುತ್ತೆ, ಅವನು ಪದರಚನೆ ಮಾಡ್ತಾನೆ, ಇಲ್ಲಾಂದ್ರೆ ಮಾಡಲ್ಲ. ನೀವು ಆ ಅಂತ ಹೇಳ್ಕೊಟ್ರೆ ಆಗಲ್ರಿ, ಅವ್ನಿಗೆ ಹೇಳ್ಬೇಕು ಆ ಅಂದರೆ ಅರಸ, ಅಂತ ನೀವು ಪಾಠವನ್ನು ಅವನಿಗೆ ಪಾಠ ಮಾಡಿರಬೇಕು, ಪಾಠ ತಿಳಿಸ್ಕೊಟ್ಟಿರ್ಬೇಕು ಅವನಿಗೆ. ಆ ಅಂದರೆ ಅರಸ, ಆ ಅಂತ ಅಂತ ಅಂದರೆ ಮುಂದೆ ಅಮ್ಮ ಬರಿತಾನೆ. ಆ ಅನ್ನ, ಅಣ್ಣ, ಅಕ್ಕ ಬರಿತಾನೆ ಅವನು. ಆ ಅನ್ನೋದನ್ನು, ಓಹ್ ಅನ್ನ ಅಂದರೆ ಆ ಅಕ್ಷರ ಅವನಿಗೆ ಜ್ಞಾನ ಬರುತ್ತೆ. ಅರ್ಥ ಮಾಡಿಕೊಂಡಿದ್ರೆ ಅವನಿಗೆ ತಿಳುವಳಿಕೆ, ಈ ಪದವನ್ನು ನಾನು ಎಲ್ಲಿ ಬಳಸಬೇಕು ಅನ್ನುವ ತಿಳುವಳಿಕೆ ಬರುತ್ತೆ. ಸೊ ಪಾಯಿಂಟ್ ನಂಬರ್ 2, ಓಕೆನಾ? ಜ್ಞಾನ ಬಂತು ಮಗುವಿಗೆ. ಜ್ಞಾನ ಬಂದಿದ್ರೆ ಅದನ್ನು ನಾವು ಪಾಠ ಮಾಡುವಾಗ ಹೋದ ವರ್ಷ ನಾವು ಹೇಳ್ಕೊಟ್ಟಿದ್ದೀವಿ, ಅವನ್ನ ಅರ್ಥ ಮಾಡಿಸಿದ್ದೀವಿ, ಅವನಿಗೆ ಅರ್ಥೈಸ್ಕೊಳ್ಳುವಿಕೆ ಬಂತು. ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದೀವಿ? ಎರಡನೇ ಪ್ರಶ್ನೆ, ಈ ಪದಗಳನ್ನು ಬಳಸಿಕೊಂಡು, ಸಾರಿ, ಈ ಅಕ್ಷರಗಳನ್ನು ಬಳಸಿಕೊಂಡು ಪದಗಳನ್ನು ರಚನೆ ಮಾಡು ಅಂತ ನಾವು ಎರಡನೆಯ ಪ್ರಶ್ನೆಯನ್ನು ಕೊಟ್ಟಿವಿ. ಮೂರನೇ ಪ್ರಶ್ನೆ ಏನು ಕೊಡ್ತೀವಿ? ಕೆಲವೊಂದಿಷ್ಟು ಪದಗಳನ್ನು ರಚನೆ ಮಾಡ್ತಾನೆ ಇವನು. ಅಪ್ಪ, ಅಮ್ಮ, ಆಕಳು, ಓಕೆ, ಇಲಿ, ಈ ರೀತಿ ರಚನೆ ಮಾಡ್ತಾನೆ. ಪದಗಳನ್ನು ಈ ಹುಡುಗ ಈ ರೀತಿ ರಚನೆ ಮಾಡ್ತಾನೆ. ಈ ಪದಗಳು ಇವನಿಗೆ ಅರ್ಥ ಆಗಿದ್ರೆ, ಮೂರನೇ ಹಂತದಲ್ಲಿ ನಾವೇನು ಕೊಡ್ತೀವಿ? ವಾಕ್ಯ ರಚನೆ ಮಾಡಲಿಕ್ಕೆ ಕೊಡ್ತೀವಿ. ಈ ಪದಗಳು ಅವನಿಗೆ ಚೆನ್ನಾಗಿ ಅರ್ಥ ಆಗಿದ್ರೆ ವಾಕ್ಯ ರಚನೆ ಮಾಡ್ತಾನೆ, ಕೌಶಲವನ್ನು ಅವನು ಅಭಿವ್ಯಕ್ತಿಗೊಳಿಸ್ತಾನೆ. ಏನು ಮಾಡ್ತಾನೆ? ಅಪ್ಪ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಏನು ಮಾಡಿದ್ರು? ಆಕಳನ್ನು ಹಿಡ್ಕೊಂಡು ಹೋಗುವಾಗ ಅಲ್ಲಿ ಒಂದು ಇಲಿ ಹೋಯಿತು ಅಂತ ಬರೀತಾನೆ. ಇಲಿ ಆಕಳ ಕೆಳಗಡೆ ನುಸುಳಿಕೊಂಡು ಹೋಯಿತು ಅಂತ ವಾಕ್ಯ ರಚನೆ ಮಾಡ್ತಾನೆ. ಸೊ ಇದು ಕೌಶಲ ಸಂಬಂಧ ಪಡುತ್ತೆ. ಈ ಒಂದು ಸರಳ ಪದಗಳನ್ನು ಗುರುತಿಸುವುದು, ಅರ್ಥೈಸಿಕೊಳ್ಳುವುದು ಮತ್ತು ವಿಶ್ಲೇಷಣೆ ಮಾಡುವ ಸಾಮರ್ಥ್ಯವನ್ನು ಮಗುವು ಯಾವ ಹಂತದಲ್ಲಿ ಗಳಿಸ್ಕೊಂಡಿದ್ದಾನೆ ಅಂತ ಅನ್ನೋದನ್ನು ಈ ಉದಾಹರಣೆ ಮೂಲಕ ನಾವು ತಿಳಿಬೋದು. ಇನ್ನು ಅನ್ವಯ ಏನು, ಏನು ಅಪ್ಲೈ ಮಾಡಬೇಕು? ಅಪ್ಪ ಆಕಳು ಹಿಡ್ಕೊಂಡು ಹೋಗುವಾಗ ಇಲಿ ಕೆಳಗಡೆಯಿಂದ ಹೋಯಿತು, ಆ ಕೆಳಗಡೆಯಿಂದ ಹೋಯಿತು ಅಂತ ಅವನೇನು ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ ಮಾಡಿದ್ನಲ್ಲ, ಅವಾಗ ಏನು ಮಾಡಬೇಕು ಅವನು? ಇದನ್ನು ಅರ್ಥ ಮಾಡಿಕೊಂಡು, ಅಪ್ಪ ಆಕಳು ಇರೋ ಕೋಣೆಯಲ್ಲಿ ಇಲಿಗಳಿದ್ದಾವೆ, ಆ ಇಲಿಗಳನ್ನು ಓಡಿಸ್ಬೇಕು, ಅದಕ್ಕೋಸ್ಕರ ನಾನು ಇದಕ್ಕೆ ಏನಾದ್ರು ಮಾಡಬೇಕು ಅಂತ ಏನು ಹುಡುಗ ಯೋಚನೆ ಮಾಡ್ತಾನಲ್ಲ, ಸೊ ಅಲ್ಲಿ ಆ ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡು ಅವನು ಅಪ್ಲೈ ಮಾಡುವಂಥ ಒಂದು ಮನೋಭಾವನೆಯನ್ನು, ಒಂದು ಸಾಮರ್ಥ್ಯವನ್ನು, ಒಂದು ಕಾಂಪಿಟೆನ್ಸಿನ ಅವನು ಇಲ್ಲಿ ಬೆಳೆಸ್ಕೊಳ್ತಾನೆ ಅನ್ನುವಂಥದ್ದನ್ನು ನಾವು ಈ ಒಂದು ಸಣ್ಣ ಉದಾಹರಣೆಯ ಮೂಲಕ ನೋಡ್ಬೋದು. ಸೊ ನೀವುಗಳು ಏನು ಮಾಡಬೇಕಂದ್ರೆ, ಯಾವುದೇ ಒಂದು ಕಾಂಪಿಟೆನ್ಸಿ, ನಾನು ಒಂದು ಸಾಮರ್ಥ್ಯದ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಈ ಥರ ಸುಮಾರಿದೆ. ನ್ಯೂಮರಸಿನಲ್ಲೂ ಇದೆ. ನ್ಯೂಮರಸಿದ್ ಬೇಕಾದ್ರೆ ಸಪ್ರೇಟಾಗಿ ನಾನೊಂದು ಎಕ್ಸಾಂಪಲ್ ಯಾವ ರೀತಿ ಒಂದು ಏನಪ್ಪ ಕ್ವಶನ್ ಪೇಪರ್ ತೆಗಿಬೇಕಂತ ಅನ್ನೋದನ್ನು ನ್ಯೂಮರಸಿ ಸಂಬಂಧಪಟ್ಟಾಗ ನಾನು ತಿಳಿಸ್ತೀನಿ. ಈಗೇನಪ್ಪ ಅಂತ ಹೇಳಿದರೆ, ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಸೇತುಬಂಧದಲ್ಲಿ ತೆಗಿಬೇಕು ಅಂತ ಹೇಳಿದರೆ ಯಾವ ಯಾವ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕು. ಆವಾಗ ನೀವೇನು ಮಾಡ್ತೀರಾ, ಮೂರನೇ ತರಗತಿಯಲ್ಲಿ ಅರ್ಥೈಸಿಕೊಳ್ಳೋದ್ರಲ್ಲಿ ಎಷ್ಟು ಜನ ವಿಫಲರಾಗಿದ್ದಾರೆ, ನಾಲ್ಕನೇ ತರಗತಿಯಲ್ಲಿ ವಿಶ್ಲೇಷಣೆ ಮಾಡೋದ್ರಲ್ಲಿ ಎಷ್ಟು ಮಂದಿ ವಿಫಲರಾಗಿದ್ದಾರೆ, 5, 6ನೇ ತರಗತಿಯಲ್ಲಿ ಈ ಕಾನ್ಸೆಪ್ಟನ್ನು ಅನ್ವಯ ಮಾಡೋದ್ರಲ್ಲಿ ಎಷ್ಟು ಜನ ವಿಫಲರಾಗಿದ್ದಾರೆ ಅನ್ನೋದನ್ನು ಗುರುತಿಸ್ಕೊಂಡು ನೀವು ಕ್ವಶನ್ ಪೇಪರನ್ನು ತೆಗೆದು ಆ ಕ್ವಶನ್ ಪೇಪರನ್ನು ಶ್ರೇಣೀಕರಣ ಮಾಡಿ, ABC ಶ್ರೇಣೀಕರಣ ಮಾಡಿ, ಆವಾಗ ನೀವು ಯಾವ ಮಗು ಯಾವುದರಲ್ಲಿ ಹಿಂದುಳಿದಿದ್ದಾನೆ ಅಂತ ನೀವು ತಗೊಂಡಾಗ ನಿಮಗೆ Bridge course ಆ ಒಂದು ಪರಿಹಾರ ಬೋಧನೆ, ಅವನಿಗೆ ಪರಿಹಾರ ಬೋಧನೆ ಮಾಡಿ ಆ ಕಾಂಪಿಟೆನ್ಸಿನ 100% ಅಚೀವ್ ಮಾಡೋಕ್ಕೆ ನೀವು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ತೆಗೆದುಕೊಂಡು ಏನು ಮಾಡಬೇಕು, ಲಾಸ್ಟ್ಗೆ ಜೂನ್ ಮಂತ್ ಎಂಡಲ್ಲಿ ಮತ್ತೆ ನೀವೇನು ಮಾಡಬೇಕು, ಪೋಸ್ಟ್ ಟೆಸ್ಟ್ ಅಂದರೆ ಸಾಫಲ್ಯ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಅಂತ ಕರಿತೀವಿ ನಾವು. ಸಾಫಲ್ಯ ಪರೀಕ್ಷೆಯನ್ನು ಮಾಡಿ ಅವನಿಗೆ, ಓ ಈ ಹುಡುಗ ಈ ಕಾಂಪಿಟೆನ್ಸಿಗಳು ಅಚೀವ್ ಮಾಡಿದ್ನೋ ಇಲ್ವೋ ಅನ್ನೋಂಥ ತಿಳ್ಕೊಂಡು ನೀವು ಅದನ್ನು ಸ್ಟೇಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ಇದನ್ನು ನಾವೇನಂತ ಕರಿತೀವಿ, ಸೇತುಬಂಧ ಅಂತ ಕರಿತೀವಿ. ಜೂನ್ ತಿಂಗಳಲ್ಲಿ ನೀವು ಇಷ್ಟೆಲ್ಲ ವರ್ಕೌಟ್ ಮಾಡಬೇಕಾಗತ್ತೆ. ಸೊ ಆವಾಗ ಏನಾಗುತ್ತೆ, ನಿಜವಾಗಲೂ ನಾವು ವಿದ್ಯಾರ್ಥಿಗಳು ಯಾವುದರಲ್ಲಿ ಕಲ್ತಿದ್ದಾನೆ ಯಾವುದರಲ್ಲಿ ಕಲ್ತಿಲ್ಲ ಅನ್ನೋದನ್ನು ನೋಡಬಹುದು. ನಮ್ಮ DSERTಯಿಂದ ಇಲ್ಲಿ ನಾವು ಕೊಟ್ಟಿದ್ದಾರೆ ಭಾಳ ಸ್ಪಷ್ಟವಾಗಿ ಕಲಿಕಾ ಫಲಗಳು ಯಾವುದು. ಕಲಿಕಾ ಫಲಗಳಲ್ಲಿ ಉದಾಹರಣೆ ಒಂದು LO4 ಅಂತಿದೆ. ಈ ಕಲಿಕಾ ಫಲದಲ್ಲಿ ಕಥೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವನು. ಇದು ಒಂದು ಸಾಮರ್ಥ್ಯ. ಈ ಸಾಮರ್ಥ್ಯದಲ್ಲಿ ಅವನು ಏನು ಮಾಡ್ತಾನೆ, ಕನಿಷ್ಠ ಏನಪ್ಪ ಸರಳ ಪದಗಳನ್ನು, ಪರಿಚಿತ ಪದಗಳನ್ನು ಪುನರಾವರ್ತಿಸಲು ಕಷ್ಟಪಡುವರು. ಈ ಕ್ಯಾಟಗರಿ ಮಕ್ಕಳು ಎಷ್ಟು ಜನ ಇದ್ದಾರೆ. ಕತೆ ಕವಿತೆಗಳಲ್ಲಿ ಪ್ರಚಲಿತ ಪದಗಳನ್ನು ಗುರುತಿಸಿ ಪುನರಾವರ್ತಿಸುವರು. ಪ್ರಾವೀಣ್ಯತೆ ಧ್ವನಿ ಏರಿಳಿತದೊಂದಿಗೆ ಅಕ್ಷರಗಳನ್ನು ಪದಗಳನ್ನು ಪುನರಾವರ್ತಿಸುವರು. ಅಂದರೆ ಅವ್ರಿಗಾಗಲೇ ಪ್ರಾವೀಣ್ಯತೆ ಬಂದಿದೆ. ನಿರರ್ಗಳವಾಗಿ ಸ್ಪಷ್ಟವಾದ ಧ್ವನಿ ಏರಿಳಿತದೊಂದಿಗೆ ಪರಿಚಿತ ಪದಗಳನ್ನು ಪುನರಾವರ್ತಿಸುವುದು ಅಂದರೆ ಅವನು ಆಲ್ರೆಡಿ ಸುಧಾರಿಸಿದ್ದಾನೆ ಅಂತ ಅರ್ಥ. ಸೊ ಈ ಒಂದು ಕಾಂಪಿಟೆನ್ಸಿನ ಅಚೀವ್ ಮಾಡೋಕ್ಕೆ ಏನೇನು ಮಾಡ್ಬೋದಪ್ಪ ಸ್ಟ್ರಾಟಜೀಸು, ಅದನ್ನು ಕೂಡ ನಮ್ಮ DSERTಯಿಂದ ನಾವು ಸ್ಪಷ್ಟವಾಗಿ ಕೊಟ್ಟಿದ್ದೇವೆ. ಸರಳ ಸಂಭಾಷಣೆ ಕಾರ್ಡುಗಳನ್ನು ಮಕ್ಕಳಿಗೆ ನೀಡಿ ಪರಿಚಿತ ಪದಗಳನ್ನು ಕಂಡುಹಿಡಿಯಲಿಕ್ಕೆ ಹೇಳಬೇಕು. ಇನ್ನು ಎರಡನೇದೇನು, ಚಿತ್ರಸಹಿತ ಕತೆ ಪುಸ್ತಕಗಳನ್ನು ಮಕ್ಕಳಿಗೆ ನೀಡಿ ಪರಿಚಿತ ಪದಗಳನ್ನು ಗುರುತಿಸುವಂತೆ ಹೇಳುವುದು, ಕತೆ ಪುಸ್ತಕಗಳನ್ನು ಬಳಕೆ ಮಾಡುವುದು, ಕವನಗಳನ್ನು ಓದಿಸುವುದು, ಆಡಿಯೋ ವಿಡಿಯೋ ಮೂಲಕ ಕತೆ ಕವಿತೆಗಳನ್ನು ಕೇಳಿಸುವುದು. ಓಕೆ, ಸೊ ಈ ಸ್ಟ್ರಾಟಜಿನ ಬಳಸ್ಕೊಂಡು ಈ ರಿಸೋರ್ಸಸ್ ಇದೆ ನೋಡಿ, ಪಠ್ಯಪುಸ್ತಕ, ದಿನಪತ್ರಿಕೆ, ಭಿತ್ತಿಪತ್ರಿಕೆ, ಆಡಿಯೋ ವಿಡಿಯೋ, ಕತೆ ಕವಿತೆಗಳ ಕಿಟ್ಟು, ಭಾವಚಿತ್ರಗಳು, ಮಿಂಚುಪಟ್ಟಿಗಳು, ಈ ರಿಸೋರ್ಸ್ ಸಪೋರ್ಟನ್ನು ಬಳಸ್ಕೊಂಡು ಈ ಕಲಿಕಾ ಫಲವನ್ನು ನಾವುಗಳು ಈ ಒಂದು ಸಂದರ್ಭದಲ್ಲಿ ಸಾಧನೆ ಮಾಡಬೇಕಾಗತ್ತೆ. ಸಾಧಿಸ್ಬಿಟ್ಟು ಈ ಒಂದು ಏನು ಯಾವುದರಲ್ಲಿ ಅವನು ಹಿಂದುಳಿದಿದ್ದಾನೆ ಅದನ್ನು ಆ ಒಂದು ಪೂರ್ವ ಪರೀಕ್ಷೆ ಮಾಡಿ ಅದನ್ನು ಗುರ್ತಿಟ್ಕೊಂಡು ಅದನ್ನು ಆ ಒಂದು ಮಧ್ಯದಲ್ಲಿ ಅವನಿಗೆ ಪರಿಹಾರ ಬೋಧನೆ ಅಂತ ಅವನಿಗೆ ಒಂದು ವಿಶೇಷವಾಗಿ ಅವನಿಗೆ ತರಗತಿಯನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ಆ ಒಂದು ಬೋಧನೆ ಮಾಡಿ ನಂತರ ಒಂದು ಸಾಫಲ್ಯ ಪರೀಕ್ಷೆ ಮಾಡಿ ನೀವು ಅದನ್ನು ಈ ಸೇತುಬಂಧ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡೋ ನಿಟ್ಟಿನಲ್ಲಿ ಈ ರೀತಿಯಾಗಿ ನಾವು ಕೆಲಸ ಮಾಡ್ಬೋದು. ಇದು ಒಂದು ವಿಧಾನ ನಾನು ಹೇಳ್ತಾ ಇರೋದು, ಇದು ಎಲ್ಲದೂ ಅಲ್ಲ, ಎಲ್ಲದರಲ್ಲಿ ಇದು ಒಂದು ಪಾರ್ಟ್. ಇದೊಂದು ಸಣ್ಣ ಒಂದು ನಿಮಗೊಂದು ಸಣ್ಣ ಏನಪ್ಪ ಒಂದು ಫ್ಯೂ ಪರ್ಸೆಂಟ್ ಇದು ನಿಮಗೆ ಹೆಲ್ಪ್ ಆಗ್ಬೋದು ಸ್ಟ್ರಾಟಜಿ ಅನ್ನೋಂಥದ್ದನ್ನು ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೂ ಇನ್ನೂ ತುಂಬ ಡಿಫ್ರೆಂಟಾಗಿ ಭಾಳಷ್ಟು ಜನ ಟೀಚರ್ಸು ಭಾಳಷ್ಟು ನೀವು ವರ್ಕೌಟ್ ಮಾಡಿದ್ದೀರ ಸ್ಕೂಲ್ಗಳಲ್ಲಿ, ನಾವು ಅದನ್ನು ನೋಡಿದ್ದೀವಿ. ಯಾರ್ಯಾರು ಏನೇನು ವರ್ಕೌಟ್ ಮಾಡಿದ್ದಾರೆ ಅಂತ ಅನ್ನೋದನ್ನು ನಾನು ಮತ್ತೆ ಇನ್ನು ಬೇರೆ ಬೇರೆ ಎಕ್ಸಾಂಪಲ್ಸ್ಗಳು, TLMಗಳು, ಕಿಟ್ಗಳು ಅವುಗಳನ್ನೆಲ್ಲ ನಾನು ಇನ್ನೊಂದು ಸ್ಲೈಡಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.